ನಂಬರ್ ಡಿಸೈನ್ ಏನಿದೆ ತುಂಬ ಬೇಸಿಕ್ ಆಯಿತಾ. ಒಂದು ಡೇಟ್ ಆಫ್ ಬರ್ತ್ನ ತೊಗೋತೀರಾ, ಚಾರ್ಟ್ನ ಸ್ಟಡಿ ಮಾಡ್ತೀರಾ, ಅದಾದ ನಂತರ ಕೆಲವು ನಂಬರ್ಸ್ಗಳು ಇರಲ್ಲ. ಸೊ ಆ ನಂಬರ್ಸ್ ಇಲ್ದಿರೋ ಗುಣಗಳು ಅವ್ರಿಗಿರಲ್ಲ. ಅವ್ರೇನು ಕೆಲಸ ಮಾಡ್ತಿರ್ತಾರೆ ಈ ಪ್ರೆಸೆಂಟ್ ಮೂಮೆಂಟಲ್ಲಿ ಮತ್ತು ಅವ್ರ ಮುಂದಿನ ಟೈಮಿಂಗ್ ಇದೆ, ಇದು ನೋಡಿಕೊಂಡು ಒಂದಷ್ಟು ನಂಬರ್ನ ಚೂಸ್ ಮಾಡ್ತೀರ ಆಯಿತಾ. 1 3 ಅಂತ ಬಂದಾಗ ಕಾಂಬಿನೇಷನ್ ಬೇರೆ ಥರ ಕೆಲಸ ಮಾಡುತ್ತೆ, 1 5 ಕಾಂಬಿನೇಷನ್ ಬೇರೆ ಥರ ಕೆಲಸ ಮಾಡುತ್ತೆ, 5 1 ಕಾಂಬಿನೇಷನ್ ಬೇರೆ ಥರ ಕೆಲಸ ಮಾಡುತ್ತೆ, ಬೇರೆ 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 ಡೇಟ್ ಆಫ್ ಬರ್ತಿಗೆ. ಈ ಒಂದು ಎಕ್ಸಾಂಪಲಲ್ಲಿ ಈಗ ಒಂದು ಡೇಟ್ನ ಕೊಟ್ಟಿದ್ದೀನಿ. ಈ ಡೇಟ್ ಆಫ್ ಬರ್ತಲ್ಲಿ ಹುಟ್ಟಿರೋಂತಹ ವ್ಯಕ್ತಿಗೆ ನೀವು ಈ 4 ನಂಬರ್ನ ಸೆಲೆಕ್ಟ್ ಮಾಡಬೇಕಾದ್ರೆ 4 ನಂಬರ್ ಆಪ್ಷನ್ ಕೊಟ್ಟರೆ ಏನು ಮಾಡ್ತೀರಾ ಅಂತ ಒಂದು ಕಾಂಬಿನೇಷನ್ ಕೊಟ್ಟಿದ್ದೀನಿ ನಾನು, ಆಯಿತಾ. ಇಲ್ಲಿ ಏನಾಗ್ತಿದೆ ಏನು ಅಂತ ಹೇಳ್ತೀನಿ. ಸೊ ಬೇಸಿಕಲಿ ಏನಾಗ್ತದೆ ಅಂತಂದರೆ ಒಂದು ಡೇಟ್ ಆಫ್ ಬರ್ತ್ ಇರುತ್ತೆ, ನೀವು ನಂಬರ್ ಸರ್ಚ್ ಮಾಡ್ತಿರ್ತೀರ, ನೀವು ನಂಬರ್ ಕಳಿಸ್ತೀರ, ಆಯಿತಾ. ಅಸ್ಯೂಮಿಂಗ್ ಏನಂತ ಅಂತ ನೀವು ಈಗ ಸೋ ಆ್ಯಂಡ್ ಸೋ ನಂಬರ್ನ so and so intention use ಮಾಡ್ತಾರೆ ಅಂತ, ಆಯಿತಾ. ನಾವೇನು ಮಾಡ್ತೀವಿ, ನಾವು ಕೂಡ ಯಾವಾಗಲೂ ನಿಮಗೆ ನಂಬರ್ನ ಸೆಲ್ ಮಾಡೋ ಹುಚ್ಚೆಲ್ಲ ನಮಗಿಲ್ಲ. ಏನಕ್ಕೆ ಅಂದರೆ ಆ್ಯಕ್ಚುಲಿ ಬಂದು ಒಂಥರ ಇದು ನಾನ್ ರಿವಾರ್ಡಿಂಗ್ ವರ್ಕ್ ಆಯಿತಾ. ಇದು ಅಂದರೆ ಯಾವ ಥರ ಅಂದರೆ ಇನ್ the sense ಅಂದರೆ ಇದು ಗೊತ್ತಾಗಲ್ಲ, ಇದರಿಂದ ಜನಗಳಿಗೆ ಏನು ಎತ್ತ ಅಂದ್ಬಿಟ್ಟು ಗೊತ್ತಾಗಲ್ಲ. ಇನ್ನು ಕಡೆ ಕೆಲವರು ಬೇರೆ ರೀತಿ ಹೇಳ್ತಾರೆ, ಕೆಲವರು ಬೇರೆ ರೀತಿ ಇದು ಮಾಡಿದ್ದಾರೆ. ಕೆಲವರಿಗೆ ಆ ಡೋಪಮಿನಲ್ಲಿ ಅಂದರೆ ನೀವು ಇದನ್ನು ಮಾಡಿ ಪಾಸಿಟಿವ್ ಆಗಿ ರಿಸಲ್ಟ್ ಬಂದೇ ಬರುತ್ತೆ ಅಂತ ನಂಬರನ್ನು ಚೇಂಜ್ ಮಾಡಿದ್ರಿ ಅಂದರೆ ಇವತ್ತು ನೀವು ನಂಬರ್ ಚೇಂಜ್ ಮಾಡಿದ್ರೆ ಲೈಫ್ ಲಾಂಗ್ ಸಮಸ್ಯೆನೇ ಇಲ್ಲ ಅನ್ನೋದು ಭ್ರಮೆ, ತಪ್ಪದು. ಸೊ ಅದನ್ನು ಪ್ರಿಪೇರ್ ಮಾಡಿಸ್ಬೇಕು ಯಾವಾಗಲೂ, ಯಾವ ಟೈಮಲ್ಲಿ ಏನಾಗುತ್ತೆ ಏನು ಎತ್ತ, ಟೈಮ್ ಫಸ್ಟು ಇಂಪಾರ್ಟೆಂಟ್, ಅದ ನಂತರ ನೀವು ಅದಕ್ಕೆ ತಕ್ಕಂಥ ಪರಿಹಾರಗಳು, ಆಯಿತಾ. ಮಳೆ ಬರ್ತಿತ್ತು ಅಂದರೆ ಛತ್ರಿ ಹಿಡ್ಕೊಂಡು ಹೋಗ್ತೀವಿ, ಬಿಸಿಲಿದ್ರೂ ಕೊಡೆ ಹಿಡ್ಕೊಂಡು ಹೋಗ್ತೀವಿ, ಬಟ್ ಚಳಿಗಾಲದಲ್ಲ. ಸೊ ನಿಮಗೆ ಸುತ್ತಮುತ್ತ ಸರೌಂಡಿಂಗ್ ಏನು ಚೇಂಜ್ ಆಗ್ತಾ ಇದೆ ಅದು ನೆನ್ಪಿಟ್ಕೊಳ್ಳಿ, ಓಕೆನಾ. ಸೊ ಬೇಸಿಗೆ ಇತ್ತು, ನಾನು ಚಳೀಲಿ ತೊಗೊಂಡಿದ್ದೆ ಸ್ವೆಟರ್ ಜಾಕೆಟ್ ತೊಗೊಂಡಿದ್ದೆ, ಸೊ ನಾನು ಬೇಸಿಗೆಯಲ್ಲಿ ಹಾಕೊಂಡು ಓಡಾಡ್ತೀನಿ ಅಂತ ಅನ್ನೋದು ದಡ್ಡತನ ಆಗುತ್ತೆ. ಏನಕ್ಕೆ ಅಂತಂದರೆ ಯಾವ ವಸ್ತುನ ಯಾವ ರೀತಿ ಉಪಯೋಗಿಸ್ಬೇಕು ಎಲ್ಲೋ ಒಂದು ಕಡೆ ಡಿಸ್ಕಷನ್ಸ್ ಆಗಲ್ಲ ಇವು. ಬಟ್ ಅದು ಚಿಕ್ಕ ಟಾಪಿಕ್ಸ್ಗಳಲ್ಲ, lengthy topics, proper discussions, practice ಮಾಡಬೇಕು. ಇಲ್ಲೇನಾಗ್ತಿತ್ತು ಅಂದರೆ ನಂಬರ್ಸ್ಗಳು ಆಯ್ಕೆ ಮಾಡ್ತಿದ್ರಿ, ನಂಬರ್ಗಳು ಕಳಿಸ್ತಿದ್ರಿ, ಆ ಒಂದು ಸೇಮ್ ಕೇಸ್ ಇದು, ಓಕೆನಾ. ಸೊ ಇಲ್ಲೇನಾಗ್ತಿದೆ ಅಂದರೆ ಒಂದು ನಂಬರ್ ಕಳಿಸಿದ್ದಾರೆ. ಆ್ಯಕ್ಚುಲಿ 4 ನಂಬರ್ ನೋಡಿ, 4 ನಂಬರ್ ಸೇಮ್ ಸೀಕ್ವೆನ್ಸಲ್ಲೇ ಕಳಿಸಿರೋದು. ಸೊ ಸಪೋಸ್ ನಾವು ಈ ನಂಬರ್ ಡಿಸೈನ್ ಮಾಡಿ ಕೊಟ್ಟಿದ್ದೀವಿ ಅಂತ ಅಂದ್ಕೊಳ್ಳಿ, ಇಲ್ಲಿ ಒಂದು ಕ್ಯಾಚ್ ಇದೆ ಆ್ಯಕ್ಚುಲಿ. ಇಲ್ಲಿ ನಾನು ಈ ಟೋಟಲ್ ಕೊಡೋದೇ ಇಲ್ಲ, ಅದು ಫಸ್ಟ್ ಹೇಳ್ಬಿಡ್ತೀನಿ. ಅದು ಈ ಒಂದು ಡೇಟ್ ಆಫ್ ಬರ್ತ್ಗೆ 4 5 ಕಾಂಬಿನೇಷನ್ಗೆ ಎಸ್ಪೆಷಲಿ ರಿಲೇಟೆಡ್ ಟು education ಸಂಬಂಧದಲ್ಲಿ ನನಗೆ 3ನೇ ನಂಬರ್ ಉಪಯೋಗಿಸ್ತೀನಿ. ಸೊ that ನಾನು ಗೌರ್ಮೆಂಟ್ ಜಾಬ್ನ ತೊಗೋಬೇಕು, ಗೌರ್ಮೆಂಟ್ ಜಾಬು ಪ್ರಿಪೇರ್ ಆಗ್ತಿದ್ದೀನಿ, ಸೊ ನನಗೆ ಇದು ಬಿಟ್ಟು ಬೇರೆ ಏನೂ ಇಲ್ಲವೇ ಇಲ್ಲ ಸರ್ ಅನ್ನೋರಿಗೆ ನಂಬರ್ 3ನ ಸಜೆಸ್ಟ್ ಮಾಡೋದೇ ಇಲ್ಲ. ಗೌರ್ಮೆಂಟ್ ಜಾಬ್ ಅಂದರೆ ಗೌರ್ಮೆಂಟ್ ಅಂದರೆ 1 ಕೂಡ ಬರುತ್ತೆ, ಆಯಿತಾ. ನಾಲೆಡ್ಜ್ ಬೇಕಂದರೆ 6 ಕೂಡ ಬರುತ್ತೆ. ಏನಕ್ಕೆಂದರೆ ನಂಬರ್ 4 ಏನಿದೆ ಅದು ಡಾರ್ಕ್ ಪ್ಲಾನೆಟ್ ಅದು, ಸೊ ಛಾಯಾಗ್ರಹ ಅಂತ ಏನು ಹೇಳ್ತೀವಿ, ಅಥವಾ ಒಂಥರ ನೆರಳಲ್ಲಿರೋಂಥ ಗ್ರಹ ಅಂದ್ಕೊಳ್ಳಿ, ಓಕೆನಾ? ಬ್ಲ್ಯಾಕ್ ಅಲ್ಲ, ನೆರಳಲ್ಲಿರೋಂಥದ್ದು, ಕಪ್ಪದು ಅದು. ಸೊ ಅದಕ್ಕೆ ಅದು ಅದರದ್ದೇ ಆದೊಂದು ಆಕಾರ ಆಗಲಿ, ಅದರದ್ದೇ ಆದೊಂದು ಪೊಸಿಷನ್ ಆಗಲಿ ಇರಲ್ಲ. ವೇದಿಕ ಆಸ್ಟ್ರಾಲಜಿಲಿ ಏನು ಮಾಡ್ತೀವಿ, ಈ ರಾಹು ಕೇತು ಎಲ್ಲನೂ ಕೂಡ ಚಂದ್ರನ ನಾರ್ತ್ ಪೋಲ್ ಸೌತ್ ಪೋಲಲ್ಲಿ, ಆಯಿತಾ, ಉತ್ತರ ದಕ್ಷಿಣ ಮೂಲೆಯಲ್ಲಿರುತ್ತೆ ಅಂತ ಕನ್ಸಿಡರ್ ಮಾಡ್ತೀವಿ. ಸೊ ತುಂಬ ವೆರೈಟಿ ಆಫ್ ರೀಸನ್ಸ್ ಇವೆ, ಆಯಿತಾ. ಇಲ್ಲೇನಾಗುತ್ತೆ ಅಂತಂದರೆ, ಈ ಒಂದು ಎಜುಕೇಷನ್ ರಿಲೇಟೆಡ್ ಸಕ್ಸಸ್ ಸಿಗಬೇಕು ಅಂತಂದರೆ, ಅಂದರೆ ಗೌರ್ಮೆಂಟ್ ಜಾಬ್ಗೆ ಟ್ರೈ ಮಾಡ್ತಾರೆ, ಗೌರ್ಮೆಂಟ್ ನಂಬರ್ನೇ ಪ್ರಿಫರ್ ಮಾಡಿ ಅಂತ ಹೇಳ್ತೀನಿ, ಇರ್ರೆಸ್ಪೆಕ್ಟಿವ್ ಆಫ್ ಎಷ್ಟು ನಂಬರ್ಸ್ ಹೋಗಿ ರಿಪೀಟ್ ಆಗಿದೆ ಅಂತ. ಸೊ ಇಲ್ಲಿ ಒನ್ ನಂಬರ್ ಎಲ್ಲೂ ಕಾಣಿಸ್ತಾ ಇಲ್ಲ, ಆಯಿತಾ. ಇಯರ್ ಆಫ್ ಸೆಂಚುರಿಯಿಂದ ಬರ್ತಿದೆ, ಒನ್ ನಂಬರ್ ಬರುತ್ತೆ. ಆ್ಯಂಡ್ 4 5 ಕಾಂಬಿನೇಷನ್ ಅಂತಂದರೆ 4 ಕೂಡ ಎಲ್ಲಿಂದ ಬರ್ತಿರೋದು 22 ಇಂದ. ಮಂತ್ ನಂಬರ್ ಏನಿದೆ 4 ಇದೆ. ಸೊ ತುಂಬ ಸ್ಟಿಫ್ ರಿಜಿಡ್ ಇರೋಂಥ ವ್ಯಕ್ತಿಗೆ ನಾನು ನಂಬರ್ 3 ಸಜೆಸ್ಟ್ ಮಾಡೋದೇ ಇಲ್ಲ. ಸೊ ಇಲ್ಲೇನಾಗುತ್ತೆ ಅಂತಂದರೆ, ಕೆಲವು ಇನ್ಫಾರ್ಮೇಷನ್ಸ್ ಏನು ಬಂತು ಸೊ ಆ್ಯಂಡ್ ಸೋ ಚಾನಲ್ಸ್ಗಳಿಂದ ಎಲ್ಲ ಕಡೆಯಿಂದ, ಈಗ ನಾನು ಕೂಡ, ಸೊ ನಾನು ಡೈರೆಕ್ಟಾಗಿ ನಂಬರ್ ಟೋಟಲ್ ಬಗ್ಗೆ ಡಿಸ್ಕಷನ್ಸ್ ಮಾಡಿಲ್ಲ ಇದುವರೆಗೂ, ಮುಂದೆ ಕೂಡ ಮಾಡಲ್ಲ. ಏನಕ್ಕೆ ಅಂದರೆ ಅದು ಎಲ್ಲೋ ಒಂದು ಕಡೆ ನೆಗೆಟಿವ್ ಆಗಿ ಬೇರೆಯವರು ಅದನ್ನು ಬಿಂಬಿಸ್ತಾರೆ, ನನಗೆ ಅದು ಇಷ್ಟ ಇಲ್ಲ, ಆಯಿತಾ. ಅದರ ಪಡ್ಗದು ನಡೀಲಿ, ಅವಶ್ಯಕತೆ ಇರೋರು ಕಾಲ್ ಮಾಡ್ತಾರೆ, ಇಲ್ಲಾಂದರೆ ಇಗ್ನೋರ್ ಮಾಡ್ತಾರೆ. ಸೊ ಎರಡೂ ನಡೆಯುತ್ತೆ. ಎಲ್ಲ ಪ್ರಪಂಚದಲ್ಲಿರೋ ಎಲ್ಲರಿಗೂ ಕನೆಕ್ಟ್ ಆಗ್ತೀವಿ ಅಥವಾ ಎಲ್ಲರಿಗೂ ಈ ವಿಷಯ ಹೋಗುತ್ತೆ ಅನ್ನೋದು ಸುಳ್ಳು. ಸೊ ನಿಮ್ಗೆ ಇವತ್ತಿನ ಈ ಆನ್ಸರಲ್ಲಿ ಮೊದಲನೇದು ಟೋಟಲ್ ಏನು ಸಜೆಸ್ಟ್ ಮಾಡಿದ್ದೆ ಅದನ್ನು ಲಾಜಿಕಲ್ ವೇಯಲ್ಲಿ ಹೋಗಿ. ಸ್ಟೂಡೆಂಟ್ಸ್ಗಳು ಕೆಲವರು ಆನ್ಸರ್ ಮಾಡಿದ್ರು, ನಿಮ್ಮ ಮಿಕ್ಕಿದ್ದೆಲ್ಲ ಏನು ಮಾಡ್ತೀರಾ ಅಂತಂದರೆ 90% ಇವತ್ತು ಇದೇ ಇರುತ್ತೆ. ಸೊ ನಾನು ಒಂದು ಪರ್ಟಿಕ್ಯುಲರ್ ಟೈಮಲ್ಲಿ ರೆಕಾರ್ಡ್ ಮಾಡ್ತಾಯಿದ್ದೀನಿ ಅರ್ಲಿ ಮಾರ್ನಿಂಗಲ್ಲಿ. ಸೊ ನಾನು ನೈಟ್ ಇದನ್ನು ಶೆಡ್ಯೂಲ್ ಮಾಡಿ ಬಿಟ್ಟಿದ್ದೀನಿ ವೀಡಿಯೋ. ಸೊ ನೋಡೋಣ, ಒಂದು ಮೆಜಾರಿಟಿ ಬಂದು ಇದೇ ಸೆಲೆಕ್ಟ್ ಮಾಡ್ತಾರೆ. ಏನಕ್ಕೆ ಅಂದರೆ ಈ ಒಂದು ನಂಬರ್ ಏನಿದೆ ಇದು ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ, ಬಟ್ ಇದು ನಿಮ್ಗೆ ಅವಶ್ಯಕತೆಯೇ ಇಲ್ಲ. ಸೊ ಸುಮಾರು ಸಲ ನೀವು ನಂಬರ್ಸ್ ಕಳಿಸಿದಾಗ ನಿಮ್ಗೆ ಅದು ಅವಶ್ಯಕತೆ ಇರಲ್ಲ. ಇದನ್ನು ನಾನು ಟ್ರೈ ಮಾಡಿದ್ದೀನಿ, ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ. ಎಕ್ಸಾಂಪಲ್ ಮುಖಾಂತರ ತಿಳಿಸಿದ್ದೀನಿ. ಯಾರ್ಯಾರಿಗೆ ಈ ರೀತಿ ಅಪ್ಡೇಟ್ಸ್ಗಳು ಬೇಕು ವಗೇರ ಬೇಕು, ಕೆಳಗಡೆ ಲಿಂಕ್ ಕೊಟ್ಟಿದ್ದೀನಿ, ಮೆಸೇಜ್ ಮಾಡಿ. ರೆಗ್ಯುಲರಾಗಿ ಬೇರೆ ಬೇರೆ ವೀಡಿಯೋಸ್ಗಳು ಕೂಡ ಮತ್ತು ನಾನು ಅಪ್ಡೇಟ್ ಮಾಡ್ತಾ ಇದ್ದೀನಿ. ರಿಗಾರ್ಡಿಂಗ್ ನೋಡಿ ಈ ಥರ ಗ್ರಿಡ್ಡಲ್ಲಿ ಮಿಸ್ಟೇಕ್ಸ್ಗಳಾಗಿರ್ಬೋದು, ಇಂಪಾರ್ಟೆಂಟ್ ವೀಡಿಯೋಸ್ಗಳಾಗಿರ್ಬೋದು, ಎಲ್ಲನೂ ಶೇರ್ ಮಾಡ್ತಾ ಇರ್ತೀನಿ. ಬಟ್ ಇದು ಬಂದು ಏನಕ್ಕೆ ಅಂತಂದರೆ ಯಾರು ನಂಬರ್ ತೊಗೊಂಡಿದ್ದೀರೋ ಅವ್ರಿಗೊಂದು ಅವೇರ್ನೆಸ್ ಕ್ರಿಯೇಟ್ ಆಗಲಿ ಅಂತ. ಮತ್ತು ಅನ್ರಿಲೇಟೆಡ್ ವೀಡಿಯೋಸ್ಗಳಾಗ್ಬಿಡ್ತವೆ ಇದು ಚಾನಲಲ್ಲಿ, ಅವಶ್ಯಕತೆ ಇಲ್ಲ. ಆದಷ್ಟು ಮಿನಿಮಮ್ ಮಾಡ್ತೀನಿ. ಬಟ್ ನಂಬರ್ ಆಯ್ಕೆ ಮಾಡಬೇಕಾದ್ರೆ ನೋಡೋದಕ್ಕೆ ಚೆನ್ನಾಗಿ ಕಾಣಿಸ್ತು, ನಂಬರ್ 3 ಇದ್ರೆ ಎಜುಕೇಷನ್ ಬಂದ್ಬಿಡುತ್ತೆ, ಸುಳ್ಳು. 4 and 5 education ಕೊಡುತ್ತೆ, ಅದನ್ನೇ ಉಪಯೋಗಿಸಿ. ಬೇರೆ ನಂಬರ್ ಯಾವುದಿಲ್ಲ ಅದನ್ನು ಸೆಲೆಕ್ಟ್ ಮಾಡೋದನ್ನು ಕಲೀರಿ. ಇಲ್ಲಿ 39ಇಂದ ಏನು ಬರ್ತಾ ಇದೆ 3, ಅದು ಅವಶ್ಯಕತೆ ಇಲ್ಲ. ಏನಕ್ಕಂದರೆ ಇಲ್ಲಿ ನಂಬರ್ ಚೆನ್ನಾಗಿದೆ, ಟೋಟಲ್ ಅವಶ್ಯಕತೆ ಇಲ್ಲದೇ ಇರೋದ್ರಿಂದ 4 ನಂಬರ್ನ ಸೆಲೆಕ್ಟ್ ಮಾಡೋಕ್ಕೆ ಹೋಗಬೇಡಿ. ಯಾರಾದರೂ ಕೂಡ, ಅದು ನೀವು ಸ್ಟೂಡೆಂಟ್ಸ್ಗಳಾಗಿದ್ದರೂ ಕೂಡ ಇದನ್ನು ಸೆಲೆಕ್ಟ್ ಮಾಡಿ ಸಜೆಸ್ಟ್ ಮಾಡಬೇಡಿ.